ಆರಾಮಂದ್ರೆ ಆರಾಮ ರೀ, ಕಷ್ಟ ಆದ್ರೆ ಕಷ್ಟ ಇರ್ತೈತ್ರಿ.
ಹ್ಮ್ ಹ್ಮ್
ಇಲ್ಲಿ ಏನಂತಂದ್ರೆ ರೀ, ನಮ್ಮ ನಮ್ಮ ಮನಸ್ಸಿನ ಮೇಲೆ ನಮ್ಮ ಜೀವನ ಹೋಗುತ್ತೆ ರೀ. ಯಾಕೆ ತೃಪ್ತಿ ಎಲ್ಲಿರುತ್ತೋ ಅದು ಚೆನ್ನಾಗೇ ಇರುತ್ತೆ ರೀ ಜೀವನ. ಅತೃಪ್ತ ಯಾರು ಇರ್ತಾರೋ ಅವ್ರದ್ದು ಯಾವತ್ತೂ ನಿಮಗೆ ಹೇಳ್ತೀನಿ, ಅವ್ರ ಜೀವನ ಬರೀ ಒದ್ದಾಟದ ಜೀವನ.
ಹ್ಮ್ ಹ್ಮ್ ಹ್ಮ್
ನಾ ತೃಪ್ತಿ ಜೀವನ ರೀ ನಂದು. ಯಾಕಂದ್ರೆ ಒಬ್ಬ ಕಲಾವಿದ ಅಲ್ರಿ, ಜನಗಳನ್ನ ಒಂದಿಷ್ಟು ಸಂತೋಷ ಪಡಿಸ್ತಕ್ಕಂಥ ಮನುಷ್ಯ ನಾನು.
ಹೌದು.
ಆ ಜನರ ಸಂತೋಷ ಮೇಲೆ ನನ್ನ ಆನಂದ, ನನ್ನ ಸಂತೋಷ, ನನ್ನ ಬದುಕು, ನನ್ನ ಆರೋಗ್ಯ ಅದ್ರ ಮೇಲೆ ಹೋಗುತ್ತೆ.
ಅಲ್ಲ ಸರ್, ನೀವ್ ಹೇಳ್ತಾ ಇದ್ರಲ್ಲ ಈಗ ತೃಪ್ತಿ ಅನ್ನುವಂಥದ್ದು, ನೀವ್ ಹೆಂಗ್ ನೋಡ್ತೀರಾ ಜೀವನಾನ ಅಂತ?
ಹೌದು. ಮೊದಲನೇದಾಗಿ ನಾನು ಹಸಿವು ಏನು ಅನ್ನೋದು ಗೊತ್ತಿದೆ ರೀ ನನಗೆ, ಕಷ್ಟ ಏನು ಅನ್ನೋದು ಗೊತ್ತಿದೆ. ಯಾಕಂದ್ರೆ ಬಡತನದ ಕುಟುಂಬದಲ್ಲಿ ಅದು ನೇಕಾರರ ಹೊಟ್ಟೆಯಿಂದ ಹುಟ್ಟಿರ್ತಕ್ಕಂಥ ಮನುಷ್ಯ ನಾನು. ಅದು ನನ್ನ ತಂದೆ ರುದ್ರಪ್ಪ ಹೊಸಕೋಟೆ ಅವರು ಮಹಾನ್ ಕೀರ್ತನ್ಕಾರರು, ಇಲ್ಲಿ ಹರಿಕಥಾ ವಿದ್ವಾಂಸರಿರ್ತಾರೆ,
ಹ್ಮ್ ಹೌದು. ನಮ್ ಕಡೆ ಎಲ್ಲ
ನಮ್ಮ ತತ್ವ ಪದಗಳನ್ನ ಹೇಳ್ತಿದ್ರು ಅವರು, ರಂಗಭೂಮಿ ಕಲಾವಿದರು. ಅವರ ಮಗ ನಾನು. ಮತ್ತು ನನ್ನ ತಾಯಿ ಕೂಡ ರೀ, ನಿಮ್ಗೆ ಹೇಳ್ತೇನೆ ರೀ, ಒಳ್ಳೆ ಜನಪದ ಹಾಡುಗಾರ್ತಿ. ಹಿಂಗಾಗಿ ಆ 9 ಮಕ್ಕಳೊಳಗೆ ನಾ 8ನೇ ಮಗ.
9 ಮಕ್ಕಳಿದೆ.
8ನೇ ಮಗ. ಹಿಂಗಾಗಿ ಬಡತನ ಏನು ಅನ್ನೋದು ನಮ್ಗೆ ಗೊತ್ತಿದೆ ರೀ. ಆ ಬಡತನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಷ್ಟಗಳದ್ದು ಅಷ್ಟೊಂದು ಎಫೆಕ್ಟ್ ಮಾಡೋದಿಲ್ಲ.
ಗೊತ್ತಾಗತ್ತೆ. ಕರೆಕ್ಟ್.
ಹಿಂಗಾಗಿ ನಾನು ಯಾವತ್ತೂ ತೃಪ್ತನೇ.
ಹ್ಮ್
ಈ ತೃಪ್ತಿ ಜೀವನ ಏನಾದ ಇತ್ತಿತ್ತಲಾಗಂತೂ ಕಲಾವಿದ ಆದ ನಂತರ ಪಕ್ಕಾ ತೃಪ್ತ ರೀ ನಾನು.
ಹ್ಮ್ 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 ಹ್ಮ್
ಇಲ್ಲಿ ಕಲೆಯಿಂದ ಒಬ್ಬ ಶ್ರೀಮಂತ ದುಡ್ಡು ಗಳಿಸಿರ್ತಕ್ಕಂಥವನಿಗೆ ತನ್ನ ದುಡ್ಡಿನಿಂದ ಏನೆಲ್ಲ ಕೊಂಡ್ಕೋಬಹುದು. ಆದ್ರೆ ನಾವು ಕಲಾವಿದರು, ನಾವು ಎಲ್ಲಿ ನಿಲ್ಲುತ್ತೀವೋ, ಯಾವ ಜಾಗದಾಗ ನಿಲ್ತೀವೋ, ನಮಗೊಂದು ಚೇರ್ ಹಾಕ್ತಾರೆ ರೀ.
ಕರೆಕ್ಟ್ ಕರೆಕ್ಟ್
ಸರ್ ನಿಮಗೆ ಏನು ಬೇಕು ಅಂತ ಕೇಳ್ತಾರೆ ರೀ.
ಕರೆಕ್ಟ್.
ಕಾಫಿ ಕೊಡ್ತಾರೋ, ಚಹಾ ಕೊಡ್ತಾರೋ, ಊಟ ಕೊಡ್ತಾರೋ. ನಾವು ಎಲ್ಲಿ ಅಕಸ್ಮಾತ್ ಹೋಗ್ಲಿಕ್ಕೆ ಬರ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಬೇಕಾದ್ರೆ ಮಾಡಿ ಕಳಿಸ್ತಾರ್ರಿ. ಇಂಥ ಒಂದು ಕಲಾವಿದನಿಗೆ ಇದು ಅದೃಷ್ಟ ಎಲ್ಲರಿಗೂ ಬರಲ್ಲ ರೀ.
Correct sir, correct sir.
ಅದು ನನಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್.